ಅಥಣಿ ಪುರಸಭೆಯ ಮುಖ್ಯಾಧಿಕಾರಿಯಾದ ಅಶೋಕ್ ಗುಡಿಮನಿಯ ಕರ್ಮಕಾಂಡ.
ಅಲ್ಲಿ ನಮ್ಮ
ಅಥಣಿಯ ಬಡ ಮಹಿಳೆಗೆ ವಂಚಿಸಿರುವ ಅಥಣಿ ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಪುರಸಭೆ ಅಧಿಕಾರಿಗಳು ಅಥಣಿಯ ಲಿಡ್ಕರ್ ಕಾಲೋನಿಯಲ್ಲಿ ವಾಸವಾಗಿರುವ ಬಡ ಕುಟುಂಬಕ್ಕೆ ಅನ್ಯಾಯವಾಗಿದೆ ಎಂದು ತಡವಾಗಿ ಬೆಳಕಿಗೆ ಬಂದಿದೆ. ಮಹಾದೇವಿ ರಮೇಶ್ ಜಾಧವ್ ಎಂಬುವವರಿಗೆ ಪುರಸಭೆಯಿಂದ ಜಾಗ ಮತ್ತು ಶೌಚಾಲಯ ಮಂಜೂರಾಗಿದ್ದು ಆ ಜಾಗದಲ್ಲಿ ಶೌಚಾಲಯ ಕಟ್ಟಿಕೊಳ್ಳಲು ಪುರಸಭೆಯವರು ಅನುಮತಿ ಕೊಟ್ಟಿದ್ದು ಮತ್ತು ಆಸ್ತಿ ತೆರಿಗೆ ಕೂಡ ಕಟ್ಟಿಸಿಕೊಂಡಿದ್ದಾರೆ. ಪುರಸಭೆಯವರು ಶೌಚಾಲಯ ಕಟ್ಟಿಸಿಕೊಳ್ಳಲು ಅನುಮತಿ ಕೊಟ್ಟು ಕಟ್ಟಿಸಿಕೊಂಡ ಮೇಲೆ ಅವರೇ ಕೆಡವಲು ಅನುಮತಿ ಕೊಟ್ಟಿದ್ದಾರೆ. ನಮಗೆ ಯಾವುದೇ ಸೂಚನೆ ನೀಡದೆ ನೆಲಸಮ ಮಾಡಿದ್ದಾರೆ ಎಂದು ಮಹಾದೇವಿ ರಮೇಶ್ ಯಾದವ್ ಹೇಳಿಕೊಂಡರು. ನಾವು ಸುಮಾರು ಇಪ್ಪತ್ತೈದು ವರ್ಷದಿಂದ ಆ ಜಾಗವನ್ನ ಉಪಯೋಗಿಸಿದ್ದು ಪುರಸಭೆಯವರು ಜಿಪಿಎಸ್ ಸಹ ಮಾಡಿಕೊಂಡು ಹೋಗಿದ್ದಾರೆ ಮತ್ತು ಆಸ್ತಿ ತೆರಿಗೆ ಯಾವ ಆಧಾರದ ಮೇಲೆ ತುಂಬಿಸಿಕೊಂಡ್ರು ಮತ್ತು ಯಾವ ಆಧಾರದ ಮೇಲೆ ಕೆಡವಿದ್ರು. ನಮ್ಮ ಹಾಗೆ ಅದೇ ಜಾಗದಲ್ಲಿ ಎಷ್ಟೋ ಜನ ಅತಿಕ್ರಮಣ ಮಾಡಿಕೊಂಡಿದ್ದಾರೆ, ಅವರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಶೌಚಾಲಯ ಕಟ್ಟುವ ಸಲುವಾಗಿ ನನಗೆ ಅರವತ್ತು ಸಾವಿರ ರೂಪಾಯಿಯಿಂದ ಎಂಬತ್ತು ಸಾವಿರ ರೂಪಾಯಿವರೆಗೂ ಖರ್ಚಾಗಿದ್ದು ನನಗೆ ನ್ಯಾಯ ಸಿಗಬೇಕು ಎಂದು ರಮೇಶ್ ವಿಠಲ್ ಜಾಧವ್ ಬೇಡಿಕೊಂಡರು. ಇದರ ಬಗ್ಗೆ ಯಾವುದೇ ಮಾತನಾಡದೆ ಮೌನವಾಗಿರುವ ಚುನಾಯಿತ ಪುರಸಭೆ ಸದಸ್ಯರ ನಡೆ ಆಶ್ಚರ್ಯ ಪಡುವಂತಿದೆ. ಮಹಿಳೆಯ ಹತ್ತಿರ ಶೌಚಾಲಯ ನಿರ್ಮಾಣ ಮಾಡುತ್ತಿರುವ ಸ್ಥಳದ ಉತ್ತಾರ ಇಲ್ಲದಿದ್ರೂ ಪುರಸಭೆಯವರು ಹೇಗೆ ಆಯ್ಕೆ ಮಾಡಿದ್ರು ಎಂಬುದೇ ದೊಡ್ಡ ಮಿಲಿಯನ್ ಯಕ್ಷ ಪ್ರಶ್ನೆಯಾಗಿದೆ. Bureau report Vitthal Kokate, Prithvi T V, Athani.
ಅದು ಜಾಗ ರೀ, ನಮ್ಮದು ಜಾಗ ಸ್ಯಾಂಕ್ಷನ್ ಆಗಿತ್ತು ರೀ. ಆಮೇಲೆ ಟಾಯ್ಲೆಟು ಸ್ಯಾಂಕ್ಷನ್ ಆಗೈತೆ ರೀ. ಮುನ್ಸಿಪಾಲ್ಟಿ ಸ್ಯಾಂಕ್ಷನ್ ಮಾಡಿದ್ರು ನಮ್ಗೆ. ನಾವು ಕಟ್ಕೊಳಕ್ಕೂ ಪರ್ಮಿಷನು ಕೊಟ್ಟಿದ್ರು. ನಾವು ಅದು ಘರ್ಪಟ್ಟಿನೂ ತೆಗ್ದಿದ್ದೀವಿ ರೀ. ಅದನ್ನು ತುಂಬಿದ್ರು, ಉತ್ತಾರು ತೆಗ್ದಿದ್ವಿ, ಎಲ್ಲಾನು ತೆಗ್ದಿದ್ವಿ. ಎಲ್ಲಾನು ಎಲ್ಲ ಡಾಕ್ಯುಮೆಂಟ್ಸು ನಮ್ದು ನಮ್ಮ ಹೆಸರ್ಲೇನೆ ಆಗೈತೆ ರೀ. ಆದ್ರೂ ಅವ್ರು ಸ್ಯಾಂಕ್ಷನ್ ಮಾಡ್ಕಿಸಿನ ಮತ್ತು ಅವರು ಕೆಡವಾಕ ಪರ್ಮಿಷನ್ ಕೊಟ್ಟಾರಿ. ಕಟ್ಟಾಕೂ ಅವರ ಕೊಟ್ಟರು, ಕೆಡವಾಕೂ ಅವ್ರ ಪರ್ಮಿಷನ್ ಕೊಟ್ಟಾರಿ.
ಪೊಲೀಸ್ ಸ್ಟೇಷನ್ ನೋಟಿಸ್ ಬಂದಿಲ್ಲ.
ನೋಟಿಸ್ ನಮಗೆ ಕೊಟ್ಟಿಲ್ಲ, ಪೊಲೀಸ್ ಸ್ಟೇಷನ್ಗೆ ನೋಟಿಸು ಕೊಟ್ಟಿಲ್ಲ, ನಮಗೇನು ಮಾಹಿತಿನೂ ಹೇಳಿಲ್ಲ, ಏನೂ ಗುರುತೂ ಮಾಡಿಲ್ಲ ರೀ.
ನೋಟಿಸ್ ಬಂದಿಲ್ಲ.
ಬಾಬು ಜಗಜೀವನ ನಿಗಮದಿಂದ ಜಾಗ ಐತ್ರಿ. ಅಲ್ಲಿ ಇಪ್ಪತ್ತೈದು ವರ್ಷದಿಂದ ಅದು ಜಾಗ ನಾವು ಉಪಯೋಗ ಮಾಡ್ಕೋತೀನಿ ರೀ. ಆ ಜಾಗ ಉಪಯೋಗ ಅಂದ್ರೆ ಪುರಸಭೆ ವತಿಯಿಂದ ಐತಿ ರೀ. ನನಗೆ ಇದು ಟಾಯ್ಲೆಟ್ ಸ್ಯಾಂಕ್ಷನ್ ಐತ್ರಿ. ಆಯ್ತು, ಅದಕ್ಕೆ ಇವೆ ಇದು ಘರ್ಪಟಿನೇ ತುಂಬಿನಿ ಸರ್. ಘರ್ಪಟಿ ತುಂಬಿನೂ ಅದಕ್ಕೆ ತುಂಬಿನಿ. ಅದ್ರ ಮೇಲಿಂದ ಇವರ ಪರ್ಮಿಷನ್ ಅವರು ಕೊಟ್ಟರು. ಮತ್ತೊಂದು ಐತಿ, ನಾಯಿ ನಂಬರ್ ಉತ್ತರ ಕೇಳಿ ಸರ್. ನಾಯಿ ನಂಬರ್ ಉತ್ತರ ಕೇಳಿ ಅವ್ರು ಏನಂದ್ರು, ಒಂದು ನಾಲ್ಕು ದಿವಸ ಹೋಗಿ ಕೊಡ್ತೀನಿ ಅಧಿಕಾರಿಗಳು ಅಂದ್ರು. ಅಧಿಕಾರಿಗಳು ನಾಲ್ಕು ದಿವಸ ಕೊಡ್ತಾನೆ ಅಂದ್ರೆ ನಾವು ನೀವು ಕೆಲಸ ಸ್ಟಾರ್ಟ್ ಮಾಡೋರು ಅನ್ನೆ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಒಮ್ಮೆ ಜಿ ಪಿ ಎಸ್ ಮಾಡ್ಕೊಂಡು ಹೋಗ್ಯಾರೆ. ಅದಾದ ಮತ್ತೊಂದು ರೀ, ಎರಡನೇದು ಆ ಜಿ ಪಿ ಎಸ್ ಮಾಡ್ಕೊಂಡು ಹೋಗಿ ಒಂದು ವಾರಲಿ ಅವರು ಕೆಡ್ಕೊರ ಬಂದರು. ಮತ್ತು ಕೆಡೋಕೆ ನನಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ. ಹಾಂ, ನೋಟಿಸನ್ನು ಕೊಟ್ಟಿಲ್ಲ. ಮತ್ತು ಇವರ ಘರ್ಪಟಿ ಯಾವ ಅದ್ರ ಮೇಲೆ ತುಂಬಿಕೊಂಡ್ರು ನಾನು ಜಾಗ ಇಲ್ಲಾಂದ್ರೆ ಮತ್ತು ಹ್ಯಾಂಗೆ ಕೆಡವ್ರಿ ನೋಟಿಸ್ ಇದ್ದ ಕಾರಣ. ಹಾಂ, ಮತ್ತು ಅದು ಘರ್ಪಟಿ ನಾ ತುಂಬಿದಕ್ಕೆ ಹಣ ನನಗೆ ವಾಪಸ್ ಬರಬೇಕು. ಮತ್ತೊಂದು ಏನಂತಿ ಅಲ್ಲಿ ಎಷ್ಟೋ ಜನ ಅತಿಕ್ರಮ ಮಾಡಿ ಮಾಡ್ಕೊಂಡಾರೆ. ಹಾಂ, ಅವ್ರ ಬದಲು ಏನೂ ಕ ಕ್ರಮ ತೊಗೊಂಡಿಲ್ಲ. ಹಾಂ, ಮತ್ತು ನನ್ನ ಜಾಗ ಇಲ್ಲ ಅಂದರೆ ಮತ್ತು ಅದಕ್ಕೆ ನನ್ನ ಘರ್ಪಟಿ ತುಂಬಿದ ಹಣ ವಾಪಸ್ ಬರಬೇಕು ಮತ್ತು ನಮ್ಮ ನ್ಯಾಯ ದೊರಕಿಸಿಕೊಡ್ಬೇಕು. ಎಷ್ಟು ಮಂದಿಗೆ ಇವು ಟಾರೆ ಇವು ಕಟ್ಕೊಂಡಾರೆ ರೀ ಪತ್ರ ಶೆಡ್ಗಳು, ಅವ್ರು ಯಾವ ಮತ್ತು ಮನೆಗಳು ಕಟ್ಕೊ ಕಟ್ಕೊಂಡಾರೆ, ಅವ್ರ ಬದಲು ಯಾವುದೂ ಕ ಕ್ರಮ ತೊಗೊಂಡಿಲ್ಲ. ಮತ್ತೊಂದು ಸರ, ಅಲ್ಲಿ ಸಂಡಾಸ್ ಟಾಕಿ ಆಗಲಿ, ಅದರ ಟಾಕಿ ಅದ್ರ ಕಟ್ಟುವಾಗಲಿ ಎಲ್ಲ ಸಾಮಗ್ರಿ ತಂದೀನಿ. ನಮ್ಮ ಕಮ್ಮಿ ಕಮ್ಮಿ ಏನಂದ್ರೆ ಅರವತ್ತರಿಂದ ಎಂಬತ್ತು ಒಂದು ಲಕ್ಷ ತನಕ ಸನಿ ಸನಿ ನುಕ್ಸಾನ್ ಆಗೈತೆ ರೀ. ಆದ ಕಾರಣ ಐತಿ ಇವ್ರು ಪರ್ಮಿಷನ್ ಕೊಟ್ಟರು ಮತ್ತು ತೆಗೆದ್ರು ಅವರೇ, ಮತ್ತು ಯಾವ ಕಾರಣಕ್ಕೆ ತೆಗೆದ್ರು, ಯಾವ ಉದ್ದೇಶಕ್ಕೆ ತೆಗೆದ್ರು, ಮತ್ತು ನನಗೆ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ ಅದು? ಹಾಂ, ಎಷ್ಟು ಮನೆಗಳು ಕಟ್ಟರು ಸುಖ ಅವ್ರ ಮೇಲೆ ಆ್ಯಕ್ಷನ್ ತೊಗೊಂಡಿಲ್ಲ, ಮತ್ತು ನನ್ನ ಮೇಲೆ ಯಾಕೆ ತೊಗೊಂಡ್ರು, ಯಾವ ಉದ್ದೇಶ ತೊಗೊಂಡ್ರು, ಅದನ್ನು ನನ್ನ ನ್ಯಾಯ ದೊರಕಿಸ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕಳ್ಕೊಳ್ಳಿ ಸರ್.
ತಮ್ಮ ಹೆಸರು?
ರಮೇಶ್ ವಿಠಲ್ ಯಾದವ್ ಸರ್.
ಆಯ್ತು.